ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಟ ಕಮ್ ಗಾಯಕ ಚಂದನ್ ಶೆಟ್ಟಿ ಅವರ ಎರಡನೇ ಮದುವೆ ಬಗ್ಗೆ ವಿವರವಾಗಿ ಮಾತನಾಡಿದ್ವಿ. ನಿವೇದಿತಾ ಗೌಡರಿಂದ ಡಿವೋರ್ಸ್ ಆದ ಮೇಲೆ ಹೇಗಿದ್ದಾರೆ, ಎರಡನೇ ಮದುವೆ ಬಗ್ಗೆ ಏನೆಲ್ಲ ಕನ್ಸು ಕಟ್ಕೊಂಡಿದ್ದಾರೆ, ಯಾವಾಗ ಮದುವೆಯಾಗ್ತಾರೆ, ನಾಳೆ ಹುಡುಗಿ ಸಿಕ್ಕರು ನಾನು ರೆಡಿ ಅಂದಿದ್ದು ಯಾರಿಗೆ ಅನ್ನೋದನ್ನೆಲ್ಲ ವಿವರವಾಗಿ ತಿಳಿಸಿದ್ವಿ. ಇದರ ಬೆನ್ನಲ್ಲೇ ನಿವೇದಿತಾ ಗೌಡ ಸಹ ತಮ್ಮ ಮದುವೆ ಬಗ್ಗೆ ಮಾತನಾಡಿದ್ದಾರೆ. ಅದೇನ್ ಕೋ ಇನ್ಸಿಡೆಂಟು ಅಥವಾ ಚಂದನ್ ಶೆಟ್ಟಿ ಎರಡನೇ ಮದುವೆ ಬಗ್ಗೆ ಮಾತನಾಡಿದ್ರು ಅನ್ನೋ ಕಾರಣಕ್ಕೆ ನಿವೇದಿತಾ ಸಹ ತಮ್ಮ ಮದುವೆ ಬಗ್ಗೆ ಮಾತನಾಡಿದ್ರು ಗೊತ್ತಿಲ್ಲ. For the first time Nivedita Gowda ತಮ್ಮ ಮದುವೆ ಬಗ್ಗೆ ಅಪ್ಡೇಟ್ ಕೊಟ್ಟಿದ್ದಾರೆ. ನಿವೇದಿತಾ ಗೌಡ ಮತ್ತು ಚಂದನ್ ಶೆಟ್ಟಿ ಡಿವೋರ್ಸ್ ಆಗಿ ಒಂದು ವರ್ಷ ಆಗ್ತಾ ಬಂತು. ಚಂದನ್ ಶೆಟ್ಟಿ ತಮ್ಮ ಎರಡನೇ ಮದುವೆ ಬಗ್ಗೆ ಹಲವಾರು ಬಾರಿ ರಿಯಾಕ್ಟ್ ಮಾಡಿದ್ದಾರೆ. ಅಪ್ಪ ಅಮ್ಮ ನೋಡಿದ ಹುಡುಗನನ್ನೇ ಮದುವೆ ಆಗೋದು ಅಂತ ಡಿವೋರ್ಸ್ ಆದ ಒಂದೇ ವಾರಕ್ಕೆ ಹೇಳಿಕೆ ನೀಡಿದ್ರು. ಈ ಮೂಲಕ ಖಂಡಿತ ಎರಡನೇ ಮದುವೆ ಆಗ್ತೀನಿ ಅನ್ನೋ ಮಾತಾಡಿದ್ರು. ಆದ್ರೆ ನಿವೇದಿತಾ ಗೌಡ ಮಾತ್ರ ಎಲ್ಲೂ ತಮ್ಮ ಮದುವೆ ಬಗ್ಗೆ ತುಟಿ ಬಿಚ್ಚಿರ್ಲಿಲ್ಲ. ಹೆಚ್ಚಾಗಿ ಯಾವ ಸಂದರ್ಶನದಲ್ಲೂ ಭಾಗಿಯಾಗದೆ ಇದ್ದಿದ್ರಿಂದ ತಮ್ಮ ಮದುವೆ ಬಗ್ಗೆ ಹೇಳ್ಕೊಂಡಿರ್ಲಿಲ್ಲ. ಆದರೆ ಮದುವೆಗಿಂತ ತಮ್ಮ ಹುಡುಗನ ಬಗ್ಗೆ ಹೇಳ್ಕೊಂಡಿದ್ದಾರೆ. ನೀವೇ ಮದುವೆ ಮ್ಯಾಟರ್ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ನಿವೇದಿತಾ ಮತ್ತು ಚಂದನ್ ಶೆಟ್ಟಿ ಪ್ರೀತಿಸಿ ಮದುವೆಯಾದವರು. ಮದುವೆಯಾಗಿ 4 ವರ್ಷಗಳ ಬಳಿಕ ಹೊಂದಾಣಿಕೆ ಆಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಪರಸ್ಪರ ಒಪ್ಪಿಗೆ ಮೇರೆಗೆ ಡಿವೋರ್ಸ್ ಪಡೆದಿದ್ದಾರೆ. ಸದ್ಯ ಅದನ್ನೆಲ್ಲ ಮರೆತು ಮೂವ್ ಆನ್ ಆಗಿರುವ ನಿವೇದಿತಾ ಮತ್ತು ಚಂದನ್ ಶೆಟ್ಟಿ ತಮ್ಮ ತಮ್ಮ ಕೆಲಸ ಕಾರ್ಯಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಹೀಗಿರುವಾಗಲೇ ನಿವೇದಿತಾ ಗೌಡ ಅವರ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಅದರಲ್ಲಿ ನಾನು ಕ್ರಿಶ್ಚಿಯನ್ ಹುಡುಗನನ್ನ ಮದುವೆಯಾಗಬೇಕು ಅಂದ್ಕೊಂಡಿದ್ದೀನಿ ಅಂತ ನಿವೇದಿತಾ ಗೌಡ ಹೇಳಿರೋದು ದೊಡ್ಡ ಚರ್ಚೆ ಹುಟ್ಟು ಹಾಕಿದೆ. ನಿವೇದಿತಾ ತಮ್ಮದೇ ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಿರೋದು ಬಹುತೇಕರಿಗೆ ಗೊತ್ತಿದೆ. ಅದೇ ಯೂಟ್ಯೂಬ್ ಚಾನಲ್ನಲ್ಲೇ ಈ ಹಿಂದೆ ನಿವೇದಿತಾ ಒಂದು ವಿಡಿಯೋ ಮಾಡಿದ್ರು. ಮೈ ಗೌನ್ ಕಲೆಕ್ಷನ್ ಎಂಬ ವಿಡಿಯೋದಲ್ಲಿ ತಮ್ಮ ಬಳಿ ಇರುವ ತರಹೇವಾರಿ ಗೌನ್ಗಳ ಬಗ್ಗೆ ತಮ್ಮ ವೀಕ್ಷಕರಿಗೆ ನಿವೇದಿತಾ ವಿವರಿಸಿದ್ರು. ಅದೇ ವಿಡಿಯೋದಲ್ಲಿ ತಮ್ಮ ವೆಡ್ಡಿಂಗ್ ಗೌನ್ ಬಗ್ಗೆಯೂ ನಿವೇದಿತಾ ಗೌಡ ಮಾತನಾಡಿದ್ರು. ಆತ್ಮೀಯರೇ, 2020ರಲ್ಲಿ ನಿವೇದಿತಾ ಮತ್ತು ಚಂದನ್ ವೆಡ್ಡಿಂಗ್ ಆನಿವರ್ಸರಿ ಮೈಸೂರಲ್ಲಿ ಅದ್ಧೂರಿಯಾಗಿ ನೆರವೇರಿತ್ತು. ರಿಸೆಪ್ಷನ್ಗೆ ವರ ಚಂದನ್ ಶೆಟ್ಟಿ ಸೂಟ್ ಧರಿಸಿದ್ರೆ ವಧು ನಿವೇದಿತಾ ಗೌನ್ ಧರಿಸಿದ್ರು. ಆ ಗೌನ್ ಹಿಡಿದು, ಇದು ನನ್ನ ರಿಸೆಪ್ಷನ್ ಗೌನ್, ಇದನ್ನ ನನ್ನ ರಿಸೆಪ್ಷನ್ಗೆ ಬಿಟ್ಟು ನಾನಿನ್ನೆಲ್ಲೂ ಹಾಕ್ಕೊಂಡಿಲ್ಲ, ನಾನಿದನ್ನ ಲಿಫ್ಟ್ ಮಾಡೋದಿಕ್ಕೂ ಸಾಧ್ಯ ಇಲ್ಲ, ಅಷ್ಟು ಭಾರ ಇದೆ ಅಂತ ತಮ್ಮ ವಿಡಿಯೋದಲ್ಲಿ ನಿವೇದಿತಾ ಹೇಳಿದ್ರು. ಹೀಗೆ ರಿಸೆಪ್ಷನ್ ಗೌನು ಬಗ್ಗೆ ಮಾತನಾಡ್ತಾ ಇರುವಾಗಲೇ ತಮ್ಮ ಬಾಲ್ಯದ ದಿನಗಳ ಬಗ್ಗೆ ಹೇಳ್ಕೊಂಡಿದ್ದಾರೆ.
ನಾನು ಕ್ರಿಶ್ಚಿಯನ್ ಆಗಬೇಕು, ಕ್ರಿಶ್ಚಿಯನ್ ಹುಡುಗನನ್ನ ಮದುವೆ ಆಗಬೇಕು ಅಂತ ಬಾಲ್ಯದಲ್ಲಿ ಆಸೆ ಪಟ್ಟಿದ್ದೆ. ಯಾಕಂದ್ರೆ ಕ್ರಿಶ್ಚಿಯನ್ ಮದುವೆ ಆದ್ರೆ ಮದುವೆಯಲ್ಲಿ ಗೌನ್ ಹಾಕ್ಕೊಳ್ಬಹುದು ಅಂತ ಅಂದ್ಕೊಂಡಿದ್ದೆ. ಈಗಲೂ ನನ್ನ ಮದುವೆ ರಿಸೆಪ್ಷನ್ನಲ್ಲಿ ಗೌನ್ ಧರಿಸಿದ್ದೆ ಅಂದಿದ್ದಾರೆ. ನಿವೇದಿತಾ ಅವರ ಈ ವಿಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಕ್ರಿಶ್ಚಿಯನ್ ಹುಡುಗನನ್ನ ಮದುವೆ ಆಗಬೇಕು ಅಂದ್ಕೊಂಡಿದ್ದೆ ಅಂತ ನಿವೇದಿತಾ ಹೇಳೋದಿಕ್ಕೂ ಹೊಸ ವರ್ಷದ ವೇಳೆಯಲ್ಲಿ ಸಮುದ್ರ ತೀರದಲ್ಲಿದ್ದ ಗೆಳೆಯನಿಗೂ ಲಿಂಕ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಯಾಕಂದ್ರೆ 31st ಪಾರ್ಟಿಯನ್ನ ವಿದೇಶದಲ್ಲಿ ಮಾಡಿದ್ದ ನಿವೇದಿತಾ ಹೊಸ ಗೆಳೆಯನ ಜೊತೆ ಸಮುದ್ರ ತೀರದಲ್ಲಿ ಬಲೂನ್ ಹಾರಿಸಿದ್ರು. ಆ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಆತ ಕೂಡ ಕ್ರಿಶ್ಚಿಯನ್. ಈಗ ಕ್ರಿಶ್ಚಿಯನ್ ಹುಡುಗನನ್ನ ಮದುವೆ ಆಗಬೇಕು ಅಂದ್ಕೊಂಡಿದ್ದೆ ಅನ್ನೋ ಮಾತಿಗೂ ಈ ವಿದೇಶಿ ಗೆಳೆಯನಿಗೂ ಲಿಂಕ್ ಮಾಡಿ ಕಮೆಂಟ್ ಮಾಡ್ತಿದ್ದಾರೆ. ಆತ್ಮೀಯರೇ, ಚಂದನ್ ಶೆಟ್ಟಿ ಕೂಡ ತಮ್ಮ ಕನಸಿನ ಹುಡುಗಿ ಹೇಗಿರಬೇಕು ಅಂತ ಹೇಳ್ಕೊಂಡಿದ್ದಾರೆ. ನಾನು ಅಂದ್ಕೊಂಡಿರುವಂಥ ಹುಡುಗಿ ಏನಾದರೂ ನನ್ನ ಕಣ್ಮುಂದೆ ಬಂದರೆ ಈಗಲೇ ಓಕೆ, ಇಲ್ಲ ಅಂದರೆ ಒಂದು ವರ್ಷ ಆದರೂ ಕಾಯ್ತೀನಿ ಅಂದಿದ್ರು. ಅಷ್ಟೇ ಅಲ್ಲ, ನನಗೆ ಬೇರೆ ಯಾವ ಭಾಷೆಯ ಹುಡುಗಿ ಆದರೂ ಓಕೆ ಅನ್ನೋ ಮೂಲಕ ಬೇರೆ ರಾಜ್ಯದ ಹುಡುಗಿ ಮೇಲೆ ಮನಸ್ಸಾದಂತೆ ಕಾಣ್ತಾ ಇದೆ. ಎಲ್ಲವನ್ನೂ ಅಡ್ಡ ಗೋಡೆ ಮೇಲೆ ದೀಪ ಇಟ್ಟಂತೆ ಮಾತನಾಡಿದ್ದಾರೆ. ಹೀಗಾಗಿ ಯಾವುದಕ್ಕೂ ಪಕ್ಕಾ ಉತ್ತರ ನೀಡಿಲ್ಲ. ಒಟ್ನಲ್ಲಿ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ದೂರ ಆಗಿ ವರ್ಷ ಆಗ್ತಾ ಬಂತು. ಇಬ್ರು ಮತ್ತೆಂದೂ ಒಂದಾಗದಷ್ಟು ದೂರ ಆಗಿದ್ದಾರೆ. ಇದೇ ಹೊತ್ತಲ್ಲೀಗ ಎರಡನೇ ಮದುವೆ ಬಗ್ಗೆ ಜೋರಾಗಿ ಟಾಕ್ ಶುರುವಾಗಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.